ಸ್ನೇಹಿತರೆ, ಅಭಿ ಫಿಶ್ ತವಾ ಫ್ರೈ ಬಗ್ಗನದೊಡ್ಡಿ ಊರ ಮುಂದೆನೇ ಇದೆ. ಹಾರೋಹಳ್ಳಿ ಕನಕಪುರ ಕಡೆ ಹೋಗೋರು ಒಂದು ಬಾರಿ ಇಲ್ಲಿ ಬಂದು ಟೇಸ್ಟ್ ಮಾಡಲೇಬೇಕಾದ ಸ್ಥಳ ಇದು.
ಫಿಶ್ ಕಬಾಬ್ ತಗೊಂಡಿದ್ದೀನಿ ಇಲ್ಲಿ ಅಭಿ ತವಾ ಫ್ರೈಯಲ್ಲಿ. ಫಿಶ್ ಕೊಟ್ಟಿದ್ದಾರೆ, ಹೇಗಿದೆ ಒಂದ್ಸಲ ಟೇಸ್ಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ. ಮಾಡ್ಬಿಟ್ಟು ಸೂಪರ್ ಆಗಿದೆ. ಗಾಳಿ ಮೋಡ ವಾತಾವರಣಕ್ಕೂ ಖಾರ ಇರೋದಕ್ಕೂ ತುಂಬ ಚೆನ್ನಾಗಿ.
ಸ್ನೇಹಿತರೆ, ಜಿಲೇಬಿ ಮೀನು ತಗೊಂಡಿದ್ದೀನಿ. ಇದು 80 ರೂಪಾಯಿ. ಎಷ್ಟು ದೊಡ್ಡದಾಗಿದೆ ನೋಡಿ ಮೀನು ಇದು. ಟೇಸ್ಟ್ ಮಾಡಿ ನೋಡೋಣ. ಬಾಗೂರು ಒಂದ್ಸಲ ಟೇಸ್ಟ್ ಮಾಡು. ಈಗ ಆನೇಕಲ್ ಭಾಗದಿಂದ ಹೋಗೋರಿಗೆ ಇಂಡ್ಲವಾಡಿಯಿಂದ ಬಗ್ಗನದೊಡ್ಡಿ ಕಡೆ ಹೋಗೋ ಕಡೆ ಸಿಗ್ತದೆ. ಇಲ್ಲಿ ಬಂದು ಒಂದ್ಸಲ ಟೇಸ್ಟ್ ಮಾಡಿ.
ಸ್ನೇಹಿತರೆ, ಇದು ಫಿಶ್ ಕಬಾಬು, ಇದು ಜಿಲೇಬಿ ಮೀನು. ಎಷ್ಟಬಿ ಇದು ಮೀನು?
80.
81 ಮೀನು. ಏನೇನು ಸಿಗುತ್ತೆ ನಿನ್ನ ಹತ್ರ?
ನನ್ನ ಹತ್ರ ಜಿಲೇಬಿ, ಪಾಂಪ್ಲೆಟ್ ಕಬಾಬು.
ಪಾಂಪ್ಲೆಟ್ ಕಬಾಬ್ ಅಂದರೆ ಇದೇನಾ? ಇದು ಹೆಂಗೆ ಕೆಜಿ ಇದು?
ಇದು ಕೆಜಿ 500 ಅಣ್ಣ. ಕಾಲು ಕೆಜಿ 130, ಅರ್ಧ ಕೆಜಿ 250.
ಓಕೆ ಓಕೆ ಇದು ಎಷ್ಟು ಸೈಜ್ ಸಿಗ್ತದೆ ಇದ್ರಾಗ? ಮೀನು ಎಷ್ಟು ಸೈಜ್ ಸಿಗ್ತದೆ?
ಅಣ್ಣ, ಸೈಜ್ ಅಂದರೆ ಅದು 60ರಿಂದ 100 ಗಂಟೆ ಸಿಗುತ್ತೆ.
60ರಿಂದ 100 ಗಂಟೆ. ಓಕೆ, ಟೈಮಿಂಗ್ಸ್ ಎಲ್ಲ?
ಟೈಮಿಂಗ್ಸ್ ಬೆಳಗ್ಗೆ 10:30, 11 ಗಂಟೆಗೆ ಓಪನ್. ಈವ್ನಿಂಗ್ ಟೈಮಿಂಗ್ಸ್ ಇಲ್ಲ, ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ. ಆಮೇಲೆ ಯಾವ್ಯಾವ ವಾರ ರಜೆ ಏನೋ ಇದೆಯಾ?
ಸೋಮವಾರ ಒಂದಿನ ರಜೆ ಇದೆ.
ಸೋಮವಾರ ಒಂದು ದಿನ ಬಿಟ್ಟು ಇನ್ನೆಲ್ಲ ದಿನ ಇರ್ತದೆ.
ಹಾಂ.
ಓಕೆ, ಯಾರು ಇರ್ತೀರಾ ಇದು ಅಂಗಡಿನಾಗ?
ನಾನು, ನಮ್ಮ ಅಜ್ಜಿ ಇರ್ತೀವಿ.
ನೀನು, ನಿಮ್ಮ ಅಜ್ಜಿನ. ಓಕೆ.